ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಕಥೆಯನ್ನು ಶುರು ಮಾಡುವ. ಇವತ್ತಿನ ಕತೆ ಬಂದ್ಬಿಟ್ಟು ಮಾನವನಾಗುವೆಯಾ ಇಲ್ಲ ಪ್ರಾಣಿಯಾಗುವೆಯಾ? ನೀವು ಕೂಡ ಪ್ರಾಣಿಯಾಗೋಕ್ಕೇನೆ ಬಯಸ್ತೀರಾ ಅಂತ ನಾನು ಬಯಸ್ತಾ ಇದ್ದೀನಿ. ಆದರೆ ಮಾನವರಾಗ್ತೀರಿ ಅಂದರೆ ಯಾಕೆ ಅಂತ ಕಮೆಂಟಲ್ಲಿ ತಿಳಿಸಿ. ಅಂದರೆ ಈ ಕಥೆಯ ಆಧಾರದಲ್ಲಿ ನೀವು ಮಾನವರಾಗ್ತೀರಾ ಅಥವಾ ಪ್ರಾಣಿಯಾಗ್ತೀರಾ ಅಂತ ಕಮೆಂಟಲ್ಲಿ ಹೇಳಿ. ಹಾಗಾದರೆ ಬನ್ನಿ, ಕತೆ ಏನು ಅಂತ ನೋಡೋಣ. ಒಂದೂರಲ್ಲಿ ನದಿ ತಟದಲ್ಲಿ ಒಬ್ರು ಜ್ಞಾನಿ ಅಂದ್ರೆ ಸ್ವಾಮೀಜಿಯವರು ಇರ್ತಾರೆ. ಅವರು ಆಶ್ರಮ ಕಟ್ಟಿಕೊಂಡು ಅವರ ಶಿಷ್ಯವರ್ಗದವರೊಂದಿಗೆ ಅಲ್ಲೇ ವಾಸವಾಗಿ ಇರ್ತಾರೆ. ಇನ್ನು ಅದೇ ಊರಲ್ಲಿ ಒಂದು ಪ್ರಸಿದ್ಧ ದೇವಾಲಯ ಕೂಡ ಇರುತ್ತೆ. ಹಾಗಾಗಿ ಅನೇಕ ಜನರು ಅಲ್ಲಿಗೆ ಬರ್ತಾ ಹೋಗ್ತಾ ಇರ್ತಾರೆ. ಇನ್ನು ಒಮ್ಮೆ ಆ ಊರಿಗೆ ಬಂದ ಅಯ್ಯಪ್ಪನ ಭಕ್ತಾದಿಗಳು ಆ ದೇವಸ್ಥಾನಕ್ಕೆ ಅಂತ ಬರ್ತಾರೆ. ದೇವಸ್ಥಾನಕ್ಕೆ ಬಂದಾದ ನಂತರ ಈ ಸ್ವಾಮೀಜಿಯ ಬಗ್ಗೆ ಅವರು ತಿಳಿದು ಅವರ ದರ್ಶನ ಪಡೆದು ಹೋಗುವ ಅಂತ ಸ್ವಾಮೀಜಿಯ ಬಳಿಗೆ ಬರ್ತಾರೆ. ಆಗ ಸ್ವಾಮೀಜಿಯವರವರನ್ನ ತುಂಬ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾರೆ. ಇನ್ನು ಆಗ ಮಧ್ಯಾಹ್ನದ ಹೊತ್ತಾಗಿರುವುದರಿಂದ ಊಟದ ಸಮಯ ಅಂತ ಹೇಳಿ ಅವರನ್ನ ಕೈಕಾಲು ತೊಳೆದು ಊಟಕ್ಕೆ ಬನ್ನಿ ಅಂತ ಪ್ರೀತಿಯಿಂದ ಕರೀತಾರೆ. ಎಲ್ಲರೂ ಊಟಕ್ಕೆ ಕುಳಿತ ನಂತರ ಸ್ವಾಮೀಜಿ ಹೇಳ್ತಾರೆ, ನನ್ನದೊಂದು ಸಣ್ಣ ಪ್ರಶ್ನೆ ಇದೆ. ಏನಂದ್ರೆ, ತಾವು ಮನುಷ್ಯರ ಹಾಗೆ ತಿನ್ನ ಬಯಸುತ್ತೀರೋ ಅಥವಾ ಪ್ರಾಣಿಯಂತೆ ತಿನ್ನ ಬಯಸುತ್ತೀರೋ ಅಂತ ಕೇಳಿದಾಗ ಅಯ್ಯಪ್ಪ ಮಾಲಾಧಾರಿಗಳು ಅವರೆಲ್ಲರೂ ಒಂದು ನಿಮಿಷ ಏನೂ ಅರ್ಥವಾಗದೆ ನಂತರ ಸವರಿಸಿಕೊಂಡು, ಯಾಕೆ ಹಾಗೆ ಕೇಳುತ್ತೀರಾ? ನಾವೆಲ್ಲರೂ ಮನುಷ್ಯರು ತಾನೇ, ಅದಕ್ಕೆ ಮನುಷ್ಯರ ತರಾನೇ ತಿಂತೀವಿ ಅಂತ ಒಮ್ಮತದಿಂದ ಸವರಿಸಿಕೊಂಡು ಉತ್ತರವನ್ನ ಹೇಳಿದಾಗ ಸ್ವಾಮೀಜಿ ನಸುನಕ್ಕು, ನಂಗೊತ್ತು ನೀವು ಮನುಷ್ಯರು ಅಂತ, ಆದ್ರೆ ನಾವು ಮನುಷ್ಯರ ಹಾಗೆ ತಿನ್ನದೆ ಪ್ರಾಣಿಗಳ ಹಾಗೆ ತಿಂದರೆ ನಮಗೂ ಕ್ಷೇಮ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತಾರೆ. ಇವರ ಮಾತಿನ ತಲೆಬುಡ ಅರ್ಥವಾಗದೆ ಅಯ್ಯಪ್ಪ ಮಾಲಾಧಾರಿಗಳು, ಸ್ವಾಮೀಜಿಗಳೇ ಸ್ವಲ್ಪ ಅರ್ಥವಾಗುವಂತೆ ಹೇಳಿ ಒಂದು ಒಟ್ಟಾಗಿ ಎಲ್ಲರೂ ಕೂಡ ಕೇಳಿಕೊಳ್ತಾರೆ. ಆಗ ಸ್ವಾಮೀಜಿಗಳು ಹೇಳ್ತಾರೆ, ನೋಡಿ, ಪ್ರಾಣಿ ಪಕ್ಷಿಗಳು ಯಾವತ್ತೂ ಹಸಿವಾಗದೆ ತಿನ್ನುವುದಿಲ್ಲ. ಅವುಗಳ ಆಹಾರ ಅವೇ ಹುಡುಕಿಕೊಂಡು ಎಷ್ಟು ಬೇಕೋ ಅಷ್ಟೇ ತಿನ್ನುತ್ತವೆ. ತಮ್ಮ ಆಹಾರ ಏನಿದೆಯೋ ಅದನ್ನಷ್ಟೇ ತಿನ್ನುತ್ತೆ. ಉದಾಹರಣೆಗೆ ಹುಲಿ ಹಸಿವಾದ್ರೆ ಹುಲ್ಲು ತಿನ್ನುವುದಿಲ್ಲ ಮತ್ತು ಆನೆ ಹಸಿವಾದರೂ ಮಾಂಸ ಭಕ್ಷಣೆ ಮಾಡುವುದಿಲ್ಲ. ಆದ್ದರಿಂದ ಪ್ರಾಣಿ ಪಕ್ಷಿಗಳು ಸಾಮಾನ್ಯವಾಗಿ ರೋಗಮುಕ್ತವಾಗಿ ಎಲ್ಲವೂ ಒಂದೇ ಆಕಾರದಲ್ಲಿ ವಯಸ್ಸಿಗೆ ತಕ್ಕಂತೆ ಇರುವುದನ್ನು ಕಾಣಬಹುದು. ಆದರೆ ಮನುಷ್ಯ ಮಾತ್ರ ಹಸಿವಿರಲಿ ಬಿಡಲಿ, ಹೊತ್ತು ಹೊತ್ತಿಗೂ ಹೊಟ್ಟೆಗೆ ತುರುಕಿಕೊಳ್ಳುತ್ತಲೇ ಇರುತ್ತಾನೆ. ಮದುವೆ ಇತರ ಸಮಾರಂಭಗಳಲ್ಲಿ ತನ್ನ ಮಿತಿಮೀರಿ ಬಂದದ್ದನ್ನೆಲ್ಲ ಕೇಳಿ ಬಡಿಸಿಕೊಂಡು ಕೊನೆಗೆ ತಿನ್ನಲಾರದೆ ತಿಂದು ಬಾಧೆ ಪಡುವುದು ಸಾಮಾನ್ಯವಾಗಿ ನೋಡಬಹುದು. ತನ್ನ ಬಾಯಿ ಚಪಲದಿಂದಲೇ ಅನೇಕ ರೋಗಗಳಿಗೆ ತುತ್ತಾಗಿ ಕಷ್ಟಪಡುವುದು ನಿಮಗೆ ಗೊತ್ತೇ ಇದೆ ತಾನೆ? ಅದಕ್ಕೆ ಕೇಳಿದ್ದು, ನೀವು ಯಾವ ರೀತಿ ಉಣಲು ಇಷ್ಟಪಡುತ್ತೀರೆಂದು ಕೇಳಿದಾಗ ಅವರೆಲ್ಲರೂ ಈಗ ಮತ್ತೊಂದು ಬಾರಿ ಒಟ್ಟಾಗಿ ಹೇಳ್ತಾರೆ, ಇನ್ಮೇಲಂತೂ ನಾವು ಪ್ರಾಣಿಗಳಂತೆ ತಿಂದು ಮಾನವರಂತೆ ಸಾಧ್ಯವಾದಷ್ಟು ಬೇರೆಯವರಿಗೆ ಉಪದ್ರವಾಗದಂತೆ ಬಾಳಬೇಕೆಂದು ನಿಶ್ಚಯಿಸಿದ್ದೇವೆ ಅಂತ ಸ್ವಾಮೀಜಿಯಲ್ಲಿ ಹೇಳ್ತಾರೆ.